ಬನ್ನಿ ಫ್ರೆಂಡ್, ಯಜಮಾನ್ರು ಊರಿಗೆ ಹೋಗ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ಕಡಲೆಪುರಿ ಒಗ್ಗರಣೆ ಬಜ್ಜಿ ಮಾಡ್ತಾ ಇದ್ದೀನಿ. ಯಾಕಂದರೆ ಟೈಮ್ ಆಗಿದೆ ಆಲ್ರೆಡಿ. ನಾನು ಇವಾಗ ಕೆಲಸದಿಂದ ಬಂದೆ, ಕೈ ಮುಖನೂ ತೊಳೆದಿಲ್ಲ. ಹಾಗೆ ಬಂದ ಹಾಗೆ ಫಸ್ಟ್ ಅವ್ರಿಗೆ ಟೈಮ್ ಆಗುತ್ತೆ ಟ್ರೈನ್ಗೆ. ಸೊ ಬೇಗ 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 ಅವ್ರಿಗೊಂದು ಸ್ವಲ್ಪ ನಾಷ್ಟ ಮಾಡಿಕೊಟ್ಟು ಕಳ್ಸೋಣ. ಊರು ಹೋಗ್ತಾ ಇದ್ದಾರೆ. ನೀನೇನೆ ಹೋಗಬೇಕಾಗಿತ್ತು, ನೀನು ಹೋಗೋಕ್ಕಾಗಿಲ್ರಿ. ನಿನ್ನೆ ಭಾನುವಾರ ಫುಲ್ ಟ್ರೈನ್ ರಶ್ ಇರುತ್ತೆ. ಅದಕ್ಕೆ ಸೋಮವಾರ ಹೋಗ್ತಾ ಇದ್ದಾರೆ. ಹಾಲು ತಗೋ, ಟೀಚರ್ ಅದ್ ನೋಡ್ರಿ ಅಲ್ಲಿ, ಇಲ್ಲ ನೋಡ್ರಿ. ಹಾಂ ತಗೋರಿ. ಒಗ್ಗರಣೆನೂ ರೆಡಿ ಆಯಿತು, ಬಜ್ಜಿನೂ ಆಯ್ತು ನೋಡಿ. ಎಷ್ಟು ಅವಸರ ನೋಡಿ ನನಗೆ. ಆ ಕಡೆನೂ ಆಗ್ತಾರೆ, ಈ ಕಡೆನೂ ಆಗ್ತಾರೆ. ಬಟ್ಟೆ ಕೂಡ ಚೇಂಜ್ ಮಾಡಿಲ್ಲ ನೋಡ್ರಿ, ಕಾಣ್ತಾ ಇದೆ. ಬಜ್ಜಿ ಒಗ್ಗರಣೆ ರೆಡಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಹೇಳಿ. ನಾನು ರೊಟ್ಟಿ ಪಲ್ಯ ಮಾಡೋಣ ಅಂದ್ಕೊಂಡೆ, ಟೈಮ್ ಇಲ್ಲ ಇದು ಮಾಡು ಅಂದರು. ನೋಡಿ ಬಜ್ಜಿ ಇಬ್ಬರಿಗೆ ಅಂತಲ್ಲ, ಕೊಡ್ಬೇಕು ಕೆಲವೊಬ್ರಿಗೆ. ಯಜಮಾನ್ರಿಗೆ ರೆಡಿ ಕಾಣ್ತಾ ಇದೆಯಾ ಬಜ್ಜಿ ಮಂಡಕ್ಕಿ ನೋಡಿ ಎಷ್ಟು ಮಸ್ತಾಗಿದೆ. ಅವಸರವಾಗಿ ಮಾಡಿದ್ರೆ ಸಕ್ಕತ್ತಾಗಿ ಬರುತ್ತೆ. ನಾವೇನಾದರೂ ಬೇಕು ಅಂದಾಗ ಚೆನ್ನಾಗೇ ಬರೋದಿಲ್ಲ. ಯಜಮಾನ್ರು ದೀಪ ಎಲ್ಲ ಮುಡ್ಸಿದ್ದಾರೆ. ಟೈಮು ಆರೂವರೆ ಏನೋ ಆಗ್ತಾಯಿದೆ. ಸೊ ಟ್ರೈನ್ ಹೋಗ್ತಾರಲ್ಲ ನೋಡ್ರಿ, ಹಂಗೆ ಇಟ್ಟಿದ್ದೀರಿ. ಹಂಗಾಗ್ಯದ ನಾಷ್ಟ ಹೇಳ್ಬಿಡ್ರಿ ತಿಂದು ಸಾವಕಾಶ ನಿಧಾನಕ್ಕೆ. ಚೆನ್ನಾಗ್ಯದಲ್ರಿ? ಹಾಂ, ಅವಸರ ಸಂಗಡ ಮಾಡಿದ್ರೆ ಭಾರಿ ಆತೈತಿ. ಅವ್ರ ಜೊತೆ ನಾನು ತಿಂತಾಯಿದ್ದೀನಿ, ಬನ್ನಿ. ನಾವು ನಾವು ಸ್ವಲ್ಪ ಅವ್ರ ಜೊತೆ ತಿಂದರೆ ಮತ್ತು ಅವ್ರು ಹೋದ್ಮೇಲೆ ತಿನ್ನೋಕೆ ಮನಸ್ಸೇ ಬರಲ್ಲ ನಂಗಂತೂ. ಬನ್ನಿ ಸರಿ, ನಾ ಸ್ವಲ್ಪ ತರಲಿ. ಹ್ಞೂ ತಗೋರಲ್ಲ, ಕೆಲಸದಿಂದ ಬ್ಯಾಗ್ ಹಂಗೆ ಇಟ್ಟಿದ್ದೀನಿ.
ತೊಗೊಂಬರ್ಲಾ?
ಏ ಇಲ್ಲ ತಗೋ, ಮತ್ತೆ
ಹ್ಞೂ.
ಇದು ಬಜ್ಜಿ ತಿನ್ರಿ.
ಮನೇಲಿ ಏನಿದ್ರು ಗಂಡು ಮಕ್ಳಿದ್ರೇ ಚೆನ್ನಾಗಿ ಕಾಣಿಸುತ್ತೆ, ಅವರೆಲ್ಲ ಅಂದ್ರೆ ಒಂಥರ ಬೋರ್ ಅನಿಸುತ್ತೆ. ಬಟ್ ಏನು ಮಾಡೋದು, ಸ್ವಲ್ಪ ಕೆಲಸ ಇದೆ ಅಂತ ಹೋಗ್ತಾರೆ, ಇಲ್ಲಾಂದ್ರೆ ಹೋಗ್ತಿರ್ಲಿಲ್ಲ. ಅವ್ರಿಗೂ ಇಷ್ಟ ಇಲ್ಲ ಊರಿಗೆ ಹೋಗೋಕ್ಕೆ, ಬಟ್ ಹೋಗಲೇಬೇಕಲ್ಲ. ಎಲ್ಲ ಟೈಮ್ ಜೊತೆಗಿರಂದ್ರೆ ಹೆಂಗೆ, ಸಮಯ ಹೆಂಗೆ ಬರುತ್ತೆ ಹಂಗೆ ಹೋಗ್ತಾ ಇರ್ಬೇಕಷ್ಟೆ. ಅವ್ರು ಇವಾಗ ಜಸ್ಟ್ ನಾಷ್ಟ ಮಾಡಿದ್ರು, ಸ್ವಲ್ಪ ಚಹಾ ಕೊಡ್ತೀನಿ. ಚಹಾ ಕುಡಿದ್ರೆ ಏನೋ ಒಂಥರ ಖುಷಿ ಅವ್ರಿಗೆ. ಸಾರಿ ಸಾರಿ ಚಾಯ್ಸ್ ಚಹಾ ಕುಡಿಯೋಣ ಬರ್ರಿ.
ವಿಡಿಯೋ ಮಾಡ್ತೀನಿ.
ನಂಗಂತೂ ಅವ್ರಿಗೆ ಬಿಟ್ಟಿರೋಕ್ಕೂ ಆಗಲ್ಲ, ಅವರು ನಂಗೆ ಬಿಟ್ಟಿರಲ್ಲ. ಚಹಾ ಕುಡ್ಲಕ್ಕನ ಕರೀರಿ ಎಲ್ಲರಿಗೆ. ನಿಮ್ಮ ಫ್ರೆಂಡ್ ಎಲ್ಲ ನೋಡ್ತಾರೆ ಡೈಲಿ,
ಚಾ.
ಎಲ್ಲ ನಿಮ್ಮ ಫ್ರೆಂಡ್ ಎಲ್ಲ ನೋಡ್ತಾರೆ, ನಿಮ್ಮ ಫ್ರೆಂಡ್ ಎಲ್ಲ ನೋಡ್ತಾರೆ. ಬರ್ರಿ ನಾ ಕರಿತೀನಿ, ಅವ್ರು ಕರೀಲಿಲ್ಲ ಅಂದ್ರೆ ನಾ ಕರಿತೀನಿ. ಅಣ್ಣಂದರೆ ಎಲ್ಲರೂ ಬರ್ರಿ, ಅಣ್ಣ ಅಕ್ಕ ಬರ್ರಿ ನಮ್ಮ ಮನೆಗೆ ಚಹಾ ಕುಡ್ಲಕ್ಕ, ಬಡ್ರ ಮನೆಗೆ.